ಹಾಯ್, ಹಲೋ, ನಮಸ್ತೆ. ನಾನು Savitha. Welcome to Savitha's Gardenings. So ಇವತ್ತು ನಾವು ನಮ್ಮ ಮಾಡಿ ಮೇಲೆ ಸೆಕೆಂಡ್ ಫ್ಲೋರಲ್ಲಿರೋ ತೋಟದಲ್ಲಿ ಹಾಗಲಕಾಯಿನ ಹಾರ್ವೆಸ್ಟ್ ಮಾಡೋಣ. ಈ ಗಿಡಕ್ಕೆ ತುಂಬ ಪೆಸ್ಟ್ ಬಂದುಬಿಟ್ಟಿತ್ತಪ್ಪ. ಅದೆಲ್ಲ ನೀಮ್ ಆಯಿಲೆಲ್ಲ ಹೊಡೆದ್ಮೇಲೆ ಇವಾಗ ಇವಾಗ ಓಕೆ, ಇವಾಗ ಬರ್ತಾ ಇದೆ ಹಾಗಲಕಾಯಿ. ಕೇಳ್ಬೋದು, ಇವಾಗ ಒಂದು ಟೆನ್ ಸಿಕ್ಕತ್ತೆ ಅಂದ್ಕೊತೀನಿ ಮೋಸ್ಟ್ಲಿ. ನೋಡಿ, ಇದಕ್ಕೆ ನೀಮ್ ಆಯಿಲು ಮತ್ತು ಅಷ್ಟು ತುಂಬ ಇರುವೆಯಿಂದನೇ ಮೇನ್ ಪ್ರಾಬ್ಲಮ್ ಇರೋದ್ರಿಂದ ನೀಮ್ ಆಯಿಲು, ಅರಿಶಿನ, ಆಮೇಲೆ ಸಿನ್ನಮನ್ ಪೌಡರು ಎಲ್ಲ ಹಾಕಿದ್ದೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಇವಾಗ ಹಾಗಲಕಾಯಿ. ಸೊ ಫ್ರೆಂಡ್ಸ್, ಹಾಗಲಕಾಯಿನ ನಾವು ಗಿಡನ ಅಗಲವಾದ ಪಾಟಲ್ಲಿ ಅಥವಾ ಅಗಲವಾದ ಯಾವುದಾದ್ರೂ ದೊಡ್ಡ ಗಿಡ ಹಾಕಿರೋ ಪಾಟಲ್ಲೇ ಇದನ್ನು ಜೊತೆಗೆ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅಂತ ಗೊತ್ತಾಯಿತು. ಸೊ ಹೀಗೆ ನೋಡೋಣ, ನಂದು ತೋಟ ಕಾಸ್ಮಾಸ್ ಇದೆ. ಕಾಸ್ಮಾಸು ಯೆಲ್ಲೋ ಕಲರು ಮತ್ತು ಆರೆಂಜ್ ಇವೆರಡೇ ಕಲರ್ ನನ್ನ ಹತ್ರ ಇರೋದು. ಇದು ದಾಳಿಂಬೆ ಚಿಗುರ್ತಾ ಇದೆ ಚಿಗುರ್ತಾ ಇದೆ. ಇದು ಗ್ರಾಫ್ಟೆಡ್ ಪ್ಲ್ಯಾಂಟು, ನಾನು ಕೆಳಗಡೆ ಇತ್ತು ರೋಡ್ನಲ್ಲಿ ಹಾಕಿದ್ದು, ಅದನ್ನು ನಾನು ತನ್ನ ಮೇಲೆ ಹಾಕಿರೋದು. ಚಿಗುರ್ತಾ ಇದೆ, ಆದರೆ ಏನೂ ಇನ್ನೂ ಒಂದು ಹೂವು ಬಂದಿಲ್ಲ, ಕಾಯಿ ಬಂದಿಲ್ಲ. ನೋಡಬೇಕು ಏನು ಕತೆನೋ ಅಂತ. ಓಕೆ, ಈಗ ನಾವು ನಮ್ಮದು ಸಪೋಟ ಗಿಡ ನೋಡೋಣ. ಈ ಸಪೋಟ ಗಿಡ ಹಾಕಿ ಟೂ ಇಯರ್ಸ್ ಆಯಿತು. ಲಾಸ್ಟ್ ಇಯರು ಸಮ್ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಬಿಟ್ಟಿತ್ತು. ಆದರೆ ಈ ಸಲ ಪ್ರತಿಯೊಂದು ಬಂಚ್ಗೂ ಐದು ಹತ್ತು ಕಾಯಿ ಇದೆ. ಆಲ್ಮೋಸ್ಟ್ ಟೂ ಹಂಡ್ರೆಡ್ ಕಾಯ್ಸ್ ಇರ್ಬೋದು. ಒಂದೊಂದು ಎಷ್ಟೆಷ್ಟು ದಪ್ಪ ಆಗಿದೆ. ಮೇಲೆ ಇನ್ನೂ ಹೂವು ಬರ್ತಾನೆ ಇದೆ. ಸೊ ಆ್ಯಕ್ಚುಲಿ ಇದಕ್ಕೆ ನಾನು ಕಿಚನ್ ಕಾಂಪೋಸ್ಟ್ ಯೂಸ್ ಮಾಡಿರೋದು. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಸುವಿನ ಗೊಬ್ಬರ ಮತ್ತು ಕಿಚನ್ ಕಾಂಪೋಸ್ಟ್ ಎರಡೂ ಹಾಕಿದ್ದೀನಿ. ಇದು ಕಾಸ್ಮಸ್ ಗಿಡ ಬೇರೆ ಬಂದಿದೆ ಇದರೊಳಗಡೆ ನೋ ಇವಾಗ. ಆ್ಯಂಡ್ ಮತ್ತು ಇದು ನೋಡಿ ನಂದು ಮಾವಿನ ಮರ. ಮೊನ್ನೆ ಮಂಕಿ ಎಲ್ಲ ಬಂದ್ಬಿಟ್ಟು ಎಲ್ಲ ಕಿತ್ತಾಕ್ಬಿಡ್ತು, ಇದೊಂದು ಮಾತ್ರ ಮಿಕ್ಕಿದೆ. ಸೊ ನಾನು ಇನ್ನೊಂದು ಎರಡು ಮೂರು ಇತ್ತು, ಅದನ್ನೆಲ್ಲ ತೊಗೊಂಡು ನಾನು ಉಪ್ಪಿನಕಾಯಿ ಹಾಕ್ಕೊಂಡಿದ್ದೀನಿ. ಸೊ ಇದೊಂದು ಮಾತ್ರ ಮಿಕ್ಕಿದೆ ಇದರಲ್ಲಿ ಇವಾಗ. ಇದು ಡ್ರಮ್ಮಲ್ಲಿ ಹಾಕಿರೋದು ಗಿಡ ಇದು. ಅದರಲ್ಲೇ ಒಂದು ಮಾ ಇದು ಗ್ರೇಪ್ಸ್ ಗಿಡನೂ ಬಂದು ಹಾಕಿಬಿಟ್ಟಿದ್ದೆ ಆವಾಗಲೇ ಹಾಕಬೇಕಾದ್ರೆ, ಪ್ರೀವಿಯಸ್ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಮತ್ತು ನೋಡಿ, ನಾನೆಲ್ಲನೂ ಕಟ್ಟಿಂಗ್ ಮಾಡಿದ್ದೆ, ಅಂದ್ರೂ ಈ ಸಲ ಏನೋ ಇದು ಹೂವು ಬಂದಿಲ್ಲ, ಕಾಯು ಬಂದಿಲ್ಲ. ಆ್ಯಕ್ಚುಲಿ ಬ್ಯಾಕ್ ಟು ಬ್ಯಾಕ್ ಬಂದುಬಿಡೋದು. ಈ ಸಲ ಮಾವಿನಕಾಯಿ ಬಂದಿದ್ದರಿಂದ ಮೋಸ್ಟ್ಲಿ ಬಂದಿಲ್ಲ ಅಂತ ಅಂದ್ಕೊತೀನಿ. ಇವಾಗ ಮಾವಿನಕಾಯಿ ಆಗೋದ್ರೆ ಇದು ನೋಡಿ, ಆಲ್ರೆಡಿ ಇದು ಎಲೆ ಎಲ್ಲ ಸ್ವಲ್ಪ ಬಾಡ್ತಾ ಇದೆ. ಈ ಬಾಡೋಗಿರೋ ಎಲೆನೆಲ್ಲ, I mean ಹಳದಿ ಆಗ್ತಾಯಿರೋ ಎಲೆನೆಲ್ಲ ಕಟ್ ಮಾಡಿಬಿಟ್ರೆ ಆಯಿತು.
ಬಾಳೆ ಗಿಡ ಇನ್ನೂ ಹೂ ಬಿಟ್ಟಿಲ್ಲ. So see you in the kitchen. First ಈ ಹಾಗಲಕಾಯಿನೆಲ್ಲನೂ ಕಟ್ ಮಾಡ್ಕೊಂಬಿಡೋಣ. ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ, ಬಾಣಲೆಯಲ್ಲಿ ಹಾಕ್ಕೊಂಡಿದ್ದೀನಿ ನಾನು. ಬಾಣಲೆಯಲ್ಲೇ ಸ್ವಲ್ಪ ಸೆಂಟ್ರಲ್ಲಿ ಒಂಚೂರು ಆಯಿಲು ಸಾಸಿವೆ ಕಾಳು ಹಾಕ್ಕೊಂಬಿಟ್ಟಿದ್ದೀನಿ. ಸೊ that ಅವು ಆಯಿಲ್ ಸಾಸಿವೆ ಕಾಳು ಚಿಟಪಟ ಅಂದಮೇಲೆ ಈ ಹಾಗಲಕಾಯಿನೂ ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಹುರ್ಕೊಳ್ಬೇಕು. ಸ್ವಲ್ಪ ಲೈಟಾಗಿ ಯೆಲ್ಲೋ ಕಲರ್ ಬರುತ್ತೆ, ಕುಕ್ಕಾಗಿರೋದು ಆಗುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ ಇದನ್ನ. ಸೊ ಫಸ್ಟ್ ಇವಾಗ ಒಂಚೂರು ಅರಿಶಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಸ್ವಲ್ಪ ಹಿಂಗೆ ಆ್ಯಡ್ ಮಾಡ್ಕೊತೀನಿ. ಅರಿಶಿನ ಮತ್ತು ಹಿಂಗೆ ಹಾಕ್ಕೊಂಡು ಸ್ವಲ್ಪ ಹುರ್ಕೊಳ್ಬೇಕು ಚೆನ್ನಾಗಿ. ಏನಂದರೆ ಇದು ನಮ್ಮ ತೋಟದ ಹಾಗಲಕಾಯಿ ಆಗಿರೋದ್ರಿಂದ ಫಾಸ್ಟಾಗಿ ಕುಕ್ಕಾಗಿಬಿಡುತ್ತೆ. ಸೊ ಚೆನ್ನಾಗಿರುತ್ತೆ, ಫ್ರೆಶ್ ಫ್ರಮ್ the form ಅಲ್ಲ, ಮಾಡಿ ಮೇಲಿಂದ ಇವಾಗಲೇ ಕಿತ್ಕೊಂಬಂದಿದ್ದು ನಾನು. ಸೊ ಇದನ್ನೇನು ಮಾಡಬೇಕಂತಂದರೆ, ಸೊ ನೋಡಿ ಈ ಥರ ಚೆನ್ನಾಗಿ ಲೈಟಾಗಿ ಹುರ್ಕೊಳ್ಬೇಕು. ಚೆನ್ನಾಗಿ ಹುರ್ಕೊಂಡ್ಮೇಲೆ ನೋಡಿ ಈ ಥರ ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೊಳ್ಬೇಕು. ಸ್ವಲ್ಪ ಲೈಟಾಗಿ ಫಸ್ಟ್ ಎಣ್ಣೆ ಎಲ್ಲ ಡ್ರೈ ಅಪ್ ಆಗಿರೋ ಥರ ಕಾಣಿಸುತ್ತೆ, ಆದರೆ ಸ್ಲಿಮ್ಮಲ್ಲಿ ಇಟ್ಕೊಂಡು ಹುರಿತಾ ಇದ್ದರೆ ಅದು ಎಣ್ಣೆ ಮತ್ತೆ ವಾಪಸ್ಸು ಬಿಟ್ಕೊಳ್ತಾ ಬರುತ್ತೆ. ಓಕೆ, ಹ್ಞೂ ಕೈ ಆಡಿಸ್ತಾ ಇರ್ಬೇಕು. ನೋಡಿ ಇವಾಗ ಆಗಿದೆ, ರೆಡಿ ಆಯಿತು. ಕೈ ಆಡಿಸ್ತಾ ಇದ್ದಂಗೆ ನೋಡಿ ಈ ಥರ. ಇನ್ನು ಅಕಸ್ಮಾತ್ ಸ್ಟಾಪ್ ಮಾಡಿದ್ರೆ ಈಗ ತಳೆ ಹಿಡ್ಕೊಂಡ್ಬಿಡುತ್ತೆ. ಸೊ ಕಂಟಿನ್ಯೂಸಾಗಿ ಕೈ ಆಡಿಸ್ತಾ ಇರಬೇಕು. ಸೊ ಇವಾಗ ನಾನು ಇದಕ್ಕೆ ಸ್ವಲ್ಪ ಹುಣಸೆ ಹುಳಿ ಹಾಕ್ಕೊಳ್ತೀನಿ. ನಂದು ಹುಣಸೆ ಹಣ್ಣು ಸ್ವಲ್ಪ ವೈಟ್ ಕಲರ್ ಇರೋದ್ರಿಂದ ಈಗ ಮೋಸ್ಟ್ಲಿ ಗೊಜ್ಜು ಬ್ರೌನಿಶೇ ಬರುತ್ತೆ. ಸೊ ಮತ್ತು ಸ್ವಲ್ಪ ಖಾರದ ಪುಡಿ, ಎರಡು ಸ್ಪೂನ್ ಸಾರಿನ ಪುಡಿ, ಸ್ವಲ್ಪ ಉಪ್ಪು, ಸ್ವಲ್ಪ ಬೆಲ್ಲ. ಸಾರಿನ ಪುಡಿ ಮಾಮೂಲು ನಾವು ಸಾರು ಮಾಡ್ತೀವಲ್ಲ ಅದೇ ಪುಡಿ ಹಾಕ್ಕೊಳ್ಳೋದು. ಎಷ್ಟು ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಆ್ಯಡ್ ಮಾಡ್ಕೊಳ್ಳಿ. ಇದರಲ್ಲಿ ಬೆಲ್ಲ ಬಿಟರ್ನೆಸ್ಸು ಹೋಗೋದಕ್ಕೋಸ್ಕರ ಈ ಕಹಿ ತುಂಬ ಇರೋದ್ರಿಂದ ಹಾಗಲಕಾಯಿನಲ್ಲಿ ಸ್ವಲ್ಪ ಬೆಲ್ಲ ಜಾಸ್ತಿ ಮತ್ತು ಹುಣಸೆಹಣ್ಣು ಜಾಸ್ತಿ ಬೀಳುತ್ತೆ. ಸೊ ಅದನ್ನು ಈ ಥರ ಚೆನ್ನಾಗಿ ಕುದಿಸ್ಕೊಳ್ಳಿ. ಇವಾಗ ನೀರನ್ನು ಸ್ವಲ್ಪ ನೀವು ಬೇಕಾದಷ್ಟು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೋದು. ಗೊಜ್ಜು ಜಾಸ್ತಿ ಬೇಕು ಅನ್ನೋರು ಚೂರು ಜಾಸ್ತಿ ಹಾಕ್ಕೊಂಡ್ರಾಯಿತು ಚೂರು ನೀರನ್ನ. ಸೊ ಈ ಥರ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಮಿಕ್ಸ್ ಮಾಡ್ತಾ ಕುದಿಸ್ಕೊಳ್ಳಿ.
ಇದು ಆ್ಯಕ್ಚುಲಿ ಚಪಾತಿ ಆಮೇಲೆ ಅನ್ನ ಎರಡಕ್ಕೂ ಚೆನ್ನಾಗಿರುತ್ತೆ. ಆಮೇಲೆ ಶೆಲ್ಫ್ ಲೈಫು ಚೆನ್ನಾಗಿದೆ. ಶೆಲ್ಫ್ ಲೈಫ್ ಅಂದರೆ ಒಂದು ವಾರ ಬೇಕಾದರೂ ಇಡ್ಬೋದು ಫ್ರಿಜ್ನಲ್ಲೇ, ಆಯಿತಾ. ನೋಡಿ ಹಾಗೆ ಹೋಯಿತು, ರೆಡಿ ಆಯಿತು. ಇನ್ನೇನು ಆ ಬೆಲ್ಲ ಒಂಚೂರು ಕರಗಿದ್ರೆ ಆಯಿತು ಅಷ್ಟೇ. ಸ್ವಲ್ಪ ನೀರು ಹಾಕ್ಕೋತೀನಿ, ಸ್ವಲ್ಪ ಎಕ್ಸ್ಟ್ರಾ ಇರೋದ್ರಿಂದ ಇದು ಗೊಜ್ಜು ಕಮ್ಮಿ ಆಗ್ತದೆ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊತೀನಿ. ಸೊ ನೋಡಿದ್ರೆ ರೆಡಿ ಆಯಿತು. ಇನ್ನು ಇವಾಗ ನೋಡಿ, ಇವಾಗ ನೀರು ಹಾಕಿ ನೀರು ಆ್ಯಡ್ ಮಾಡಿಕೊಂಡು ಕುದಿಸಿದ್ದೀನಿ ನೋಡಿ ಯಾವ ಥರ ಬಂದಿದೆ ಅಂತ. ಸುತ್ತು ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋಕೆ ಶುರುವಾಗುತ್ತೆ, ಆವಾಗ ಆಗೋಗಿದೆ ಅಂತ ನಮಗೆ hundred percent guarantee. Okay, so friends, ನೀವು ಈ ಥರ ಗೊಜ್ಜನ್ನ ಮಾಡಿಕೊಂಡು ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನೋಡಿ, ನಾನು ಅನ್ನದಲ್ಲಿ ಬಳಸಿದ್ದೀನಿ ಇವಾಗ ಕೊಂಚ.